ಎಲ್ರಿಗೂ ನಮಸ್ಕಾರ ನಿಮಗೆ ಜಲಪಾತ ಅಲ್ಲಿ ಕಾಣಿಸುತ್ತಲ್ವಾ ನನಗೆ ಹೆಣ್ಮಕ್ಳು ಸ್ಮೈಲ್ ನೋಡ್ರೆ ಜಲಪಾತ ಕಾಣಿಸುತ್ತೆ ನನಗೆ ಸರ್ ನರೇಂದ್ರ ಸ್ವಾಮಿ ಅವ್ರೆ ತುಂಬಾ ಥ್ಯಾಂಕ್ಸ್ ನನಗೆ ಇಲ್ಲಿ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ತುಂಬಾ ಥ್ಯಾಂಕ್ಸ್ ತಮಗೆ ನಾನು ಎಪ್ಪತ್ತೆರಡನೇ ಇಶ್ಯುವಲ್ಲಿ ಇಲ್ಲಿಗೆ ಬಂದಿದ್ದೆ ನಾನೊಂದು ಅವಾಗ ಹದಿನೊಂದು ವರ್ಷ ಇರಬೇಕು ನನಗೆ ಹನ್ನೊಂದು ವರ್ಷ ಇದ್ದಾಗ ಪುಟ್ಟಣ್ಣ ಕಣ್ಗಾಳವ್ರ ಜೊತೆ ವೀರ ಸ್ವಾಮಿಯವ್ರ ಜೊತೆ ವಿಜಯ್ ಭಾಸ್ಕರ್ ಜೊತೆ ಸಾಂಗ್ ಕಂಪೋಸಿಂಗ್ ಅಂತ ಬರ್ದಿದ್ದು ಬಂದಿದ್ದು ಅವಾಗ ಅಂದರೆ ಅವಾಗೆಲ್ಲ ಸಾಂಗ್ಸ್ ಮಾಡಬೇಕಾದ್ರೆ ನಮಗೆಲ್ಲ ಪ್ರಕೃತಿ ಜೊತೆ ಸಂಬಂಧ ಇರೋದು ಈಗ ರೂಮಲ್ಲಿ ಕೂತ್ಕೊಂಡು ಸಾಂಗ್ ಕಂಪೋಸ್ ಮಾಡ್ತಾರೆ ಬಟ್ ಆಗ ಸಾಂಗ್ಸ್ ಮಾಡಬೇಕಾದ್ರೆ ಮ್ಯೂಸಿಕ್ ಮಾಡಬೇಕಾದ್ರೆ ಆ ಥರ ಲೋಕ ರಣದಿರ ಸಾಕಷ್ಟು ನಾವು ಸಾಂಗ್ಸ್ ಮಾಡಬೇಕಾದ್ರೆ ಪ್ರಕೃತಿ ಸಂಬಂಧ ಇಟ್ಕೊಂಡು ಈ ಊರಿಂದ ಆಚೆ ಹೋಗಿ ಅದ್ರ ಜೊತೆ ಬೆರೆತು ಸಾಂಗ್ಸ್ ಮಾಡ್ಕೊಂಬರೋದು ಅದಕ್ಕೆ ಎಲ್ಲ ಹಬ್ಬಗಳಿಗಿಂತ ಈ ಹಬ್ಬನೇ ಶ್ರೇಷ್ಠ ಸರ್ ಇದು ಯಾಕಂದ್ರೆ ಇದು ಪ್ರಕೃತಿ ಹಬ್ಬ ಇದು ಜಲಪಾತದ ಉತ್ಸವ ಅಲ್ಲ ಅದು ನಿಜವಾದ ಹಬ್ಬ ಅದು ಇವತ್ತು ಈ ಬೆಳಕಿದೆ ಅಂದರೆ ಕರೆಂಟ್ ಇದೆ ಅಂದ್ರೆ ಅದು ಇಲ್ಲಿಂದಾನೆ ಬಂದಿರೋದು ನಮಗೆ ಫಸ್ಟ್ ಅದು ಯಾರು ಮರೆಯಂಗೆ ಇಲ್ಲ ಅದು ಅಲ್ವಾ ಅದಾದ್ಮೇಲೆ ಬಂದಿದ್ದೆ ಯಾವಾಗ ಗೊತ್ತಾ ನಾನು ಹಳ್ಳಿ ಮೆಸ್ಟ್ ಸಿನಿಮಾಗ್ ಬಂದಿದ್ದೆ ಸಿಮ್ಸಾದಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಆವಾಗ ರಾಮಾಚಾರಿ ಸೂಪರ್ ಹಿಟ್ ಆಗೋಗಿತ್ತು ಅವಾಗ ಇಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡಕ್ಕಾಗದೆ ಕೊನೆಗೆ ಇಲ್ಲಿ ಮಾಡಕ್ಕಾಗದೆ ಹೋಗ್ಬೇಕಾಗಿ ಬಂತು ಅಂತ ಪರಿಸ್ಥಿತಿ ಕ್ರೌಡ್ ನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ ಅಲ್ಲೆಲ್ಲ ಅವ್ರನ್ನ ನಿಲ್ಸಿರೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ನಮ್ಮ ಪೊಲೀಸ್ ಅವರು ಇಲ್ಲ ನನಗೆ ನಿಜ ಯಾವಾಗಲೂ ಈ ನಗು ಇದೆಯಲ್ಲ ಈ ನಗು ಮುಂದೆ ಯಾವ ಫಾಲ್ಸ್ ಇಲ್ಲ ಇಲ್ಲಿ ನಗು ಚಿಮ್ಮತ್ತಲ್ಲ ಇದು ಇದು ನಿಜವಾದ ಸಂತೋಷ ನಮ್ಮನ್ನ ಇವ್ರು ನೋಡಿದಾಗ ಇವರು ಆ ನಗು ಇವ್ರ ಮುಖದಲ್ಲಿ ಕಾಣಿಸಿದಾಗ ನಾನು ಯಾವಾಗಲೂ ಎಲ್ಲೋದ್ರೂ ಒಂದು ಮಾತು ಹೇಳ್ತೀನಿ ಅದು ಮನಸ್ಫೂರ್ತಿಯಾಗಿ ಬರುವಂತ ಮಾತು ನಿಮ್ಮನ್ನೆಲ್ಲ ಈ ಥರ ನಗು ಖುಷಿ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಕಣ್ಮುಂದೆ ಕಾಣಿಸ್ಬಿಡ್ತಾರೆ ನನ್ನ ತಾಯಿ ನನ್ನ ತಂದೆ ಪ್ರೀತಿ ಕೊಟ್ಟಷ್ಟು ಸಂತೋಷ ಅದನ್ನ ಪದೇ ಪದೇ ನನ್ನ ಮತ್ತೆ ಮನಸ್ಸು ತುಂಬಿಕೊಂಡು ಹೋಗೋದು ಯಾವಾಗ ಅಂದ್ರೆ ನಿಮ್ಗಳ ನಗು ನೋಡಿದಾಗ ನಿಮ್ಮ ಪ್ರೀತಿ ನೋಡಿದಾಗ ಆಯ್ತು ಇಂಡಸ್ಟ್ರಿಗೆ ಬಂದು ನಲವತ್ತು ಇಂಡಸ್ಟ್ರಿಗೆ ಬಂದೆ ನಲವತ್ತು ವರ್ಷ ಆಗೋಯ್ತು ನಾನು ಫಾರ್ಟಿ ಇಯರ್ಸ್ ಮೇಲೆ ಆಗೋಯ್ತು ಬಟ್ ಇಡೀ ಜೀವನ ಅಂಬಲಿಸಿರೋದು ಬರೀ ಪ್ರೀತಿ ಒಂದಕ್ಕೆ ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಆರೇಂದಿಗೆ ಪ್ರೀತಿ ಚಿಮ್ಮಿದ್ದಾರೆ ನನ್ನ ಮೇಲೆ ಸುರಿದಿದ್ದಾರೆ ಅದು ಪ್ರತಿ ಸಾರಿ ಮಿಸ್ ಆಗ್ತಾ ಇರುತ್ತೆ ನನಗೆ ಇಲ್ಲೋ ಇಲ್ವಲ್ಲ ಅಂತನಿಸಿದಾಗ ಈ ಥರ ಫಂಕ್ಷನ್ಸ್ ಬಂದಾಗ ಇವರು ಕರೆದಾಗ ಅರ್ಧ ಭಾಗ ಬರೋದೇ ಇವ್ರನ್ನ ಭೇಟಿ ಮಾಡಿ ಈ ಸಂತೋಷನ ಇವ್ರನ್ನ ಮನಸ್ಸು ತುಂಬ ಹೋಗೋದಕ್ಕೆ ಬರೋದು ನಾನು ಅರ್ಧ ಸಾರಿ ಅದು ನಿಮ್ಮನ್ನು ನೋಡಿ ಅಷ್ಟೇ ತುಂಬ ಖುಷಿ ಆಯಿತು ಬಟ್ ನನಗೆ ಅನಿಸಿದ್ದು ಈ ಹಬ್ಬ ಇದೆಯಲ್ಲ ನನಗೆ ಪ್ರಕೃತಿ ಜೊತೆ ಸಂಬಂಧ ಇಟ್ಕೋಬೇಕು ಪ್ರಕೃತಿಯಲ್ಲಿ ಕೊಡುವಂಥ ನೇಚರ್ ಜೊತೆ ಸಂಬಂಧ ಇರಬೇಕು ದೇವ್ರನ್ನ ಬರೀ ನಂಬಿಕೆಗೆ ಅಷ್ಟೇ ಇಟ್ಕೋಬೇಕು ಅಂತ ಹೇಳೋದು ನಾನು ಯಾವಾಲು ಯು ಶುಡ್ ಆಲ್ವೇಸ್ ಬಿಲೀವ್ ನೇಚರ್ ಏನದು ನನಗಂತೂ ಕೇಳಿಸ್ತಿಲ್ಲ ನೀವು ಅಲ್ಲಿ ಏನೋ ಹೇಳ್ತಾ ಇದೀರ ಗೊತ್ತಾಗ್ತಿಲ್ಲ ಅದು ಅಲ್ಲೇ ಅರ್ಥ ಆಗ್ತಿಲ್ಲ ನೀವು ಮಾತಾಡೋದು ಕೇಳಿಸಿಲ್ಲ ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ ಒಟ್ಟಿನಲ್ಲಿ ಸರ್ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ ಸರ್ ಎಂಟ್ರಿ ತಗೋತಿರ್ಬೇಕಾದ್ರೆ ನನಗೆ ತುಂಬಾ ಸಂತೋಷ ಆಯ್ತು ಎಲ್ಲಾರನ್ನೂ ಕರೆಸಿ ನಮ್ಮಂತವ್ರನ್ನೆಲ್ಲ ಕರೆಸಿ ಇವ್ರನ್ನ ಭೇಟಿ ಮಾಡೋದರ್ಸದೆ ಅಂದರೆ ಯಾವಾಗ ಸಂತೋಷ ಅನ್ನೋದು ನಮ್ಮ ಪಕ್ಕದಲ್ಲಿ ಬರೋ ನಗು ಅಲ್ಲ ಸರ್ ಇಲ್ಲಿ ಮ ನಗು ಬರುತ್ತಲ್ಲ ಅದೇ ನಿಜವಾದ ಸಂತೋಷ ಅದನ್ನ ನೀವು ಇವತ್ತು ಎಲ್ಲರ್ ಕೆಲವು ಬರ್ಸಿದಿರ ಅದಕ್ಕಿಂತ ಇನ್ನೇನು ಪ ಪುಣ್ಯ ಮಾಡೋಕ್ಕಾಗತ್ತೆ ಸರ್ ನಿಮ್ಮ ನಗುಗೋಸ್ಕರ ನೀವು ನಗ್ತಾ ಇರಬೇಕು ನೀವು ಖುಷಿಯಾಗಿರೋದಕ್ಕೋಸ್ಕರ ನರೇಂದ್ರ ಸ್ವಾಮಿ ಅವರು ನಮ್ಮನ್ನೆಲ್ಲ ಕರೆಸಿದ್ದಾರೆ ಅಲ್ಲಿಂದ ಆ್ಯಂಡ್ ಶೋ ಏನು ಒಬ್ರ ಮೇಲೆ ಒಬ್ರು ನನ್ನಿಂದ ಗುರು ಕಿರಣ್ ಬೇರೆ ಕಾಯ್ತಾ ಇದ್ದಾರೆ ಇದಕ್ಕೆ ಮುಂಚೆ ಹಿಂದೆ ಏನು ಡ್ರಮ್ಸ್ ಬರೆಸಿದಾರಂತಲ್ಲ ಯಾರೋ ಮತ್ತು ನಮ್ಮನ್ನು ಡ್ರಮ್ಸ್ ನೋಡೋಕ್ ಬಿಡ್ಬೇಕಾಯ್ತು ನಾವು ನೋಡ್ಬೋದಾಗಿತ್ತು ಡ್ರಮ್ಸ್ ಬರೆಸೋದಕ್ಕೆ ಅದೇ ಗುರುಕಿರನ್ ಕೇಳಿದ್ದೀನಿ ಯಾವ ಆಡಾಡ್ತೀನಿ ಅಂತ ಕೇಳಿದೆ ನನ್ನ ಹಾಡಿದ್ಯಾನಪ್ಪ ಅಂತ ಕೇಳಿದೆ ಏ ನೀವು ಎಲ್ಲಾದ್ರೂ ನಿಮ್ದು ಒಂದಾಡೋ ಅಂತ ಇರುತ್ತೆ ಗುರುಕಿರಣ್ ಖಂಡಿತ ಯಾರೇ ನೀನು ಹೂ ಆಡ್ಲೇಬೇಕು ಅದು ಆಡ್ದವ್ರೆ ಯಾವುದು ಶೋ ಕಂಪ್ಲೀಟ್ ಆಗೋದಿಲ್ಲ ಯಾವ ಶೋ ಆಗಲಿ ಸ್ಟೇಜ್ ಶೋ ಆಗಲಿ ರವಿಚಂದ್ರನ್ ಆಡಿಲ್ದೆ ಪೂರ್ತಿ ಆಗೋದಿಲ್ಲ ಯಾರೇ ಕಾರ್ ಜರ್ನಿ ಮಾಡಲಿ ನನ್ನ ಇಲ್ಲದೆ ಜರ್ನಿ ಪೂರ್ತಿ ಆಗೋದಿಲ್ಲ ಸೊ ಎಲ್ಲರ ಮನಸ್ಸಲ್ಲೂ ಎಲ್ಲರ ಕಾರಲ್ಲೂ ನನ್ನ ಹಾಡು ಮೆಲ್ಕ್ ಹಾಕ್ತಾ ಇರ್ತೀರ ಆ ಮೆಲ್ಕು ಹಾಕ್ತಾ ಇರೋದ್ರಲ್ಲೇ ನನ್ನ ಜೀವ ಉಸಿರಾಡ್ತಾ ಇರುತ್ತೆ ಅನ್ನೋದನ್ನ ನೆನಪಿಟ್ಕೊಳ್ಳಿ ನೀವು ಸದಾ ನೀವು ಈ ಮನಸ್ಸಲ್ಲಿ ಇರ್ತೀರ ಇವತ್ತೀ ಜಲಪಾತ ನೋಡಿದಷ್ಟೇ ಸಂತೋಷ ಆಯಿತು ಜನ ತುಂಬಿಕೊಂಡ್ರ ನೋಡಿದ್ರೆ ತುಂಬ ಖುಷಿ ಆಯಿತು ಎಲ್ರಿಗೂ ನಮಸ್ಕಾರ ಪ್ರೀತಿಯಿಂದ ಪ್ರೀತಿಗಾಗಿ ಪ್ರೀತಿಗೋಸ್ಕರನೇ ಬದುಕಿರುವಂತ ಜೀವ ನಮ್ಮ ಒನ್ ಅಂಡ್ ಓನ್ಲಿ ಕನಸುಗಾರ ಯಾಕೆಂದ್ರೆ ಇವ್ರ ತರ ಕನಸು ಕಾಣೋದಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ ಕನಸು ಕಂಡ್ರು ಕೂಡ ನನಸು ಮಾಡೋದಕ್ಕೆ ಇವ್ರ ತರ ಒಂದು ಧೈರ್ಯ ಆ ವಿಷನ್ ಇರೋದು ನಮ್ಮ ಕನ್ನಡದ ಹೆಮ್ಮೆಯ ರವಿಚಂದ್ರನ್ ಸರ್ಗೆ ಬರ್ಲಿ ಜೋಳ ಚಪಾಳೆ ಆಕ್ಚುಲಿ ಸರ್ ಇವ್ರು ಕೂಗ್ ನೋಡ್ತಾ ಇದ್ರೆ ಮಳವಳ್ಳಿ ನಿಮ್ಮೆಲ್ಲರತ್ರ ಒಂದು ರಿಕ್ವೆಸ್ಟ್ ಇದೆ ಕ್ರೇಜಿ ಸ್ಟಾರ್ ಎಷ್ಟು ಕ್ರೇಜಿ ಆಗಿರೋ ಅದ್ಭುತವಾಗಿರೋ ಸಿನಿಮಾಗಳನ್ನ ನಮಗೋಸ್ಕರ ಕೊಟ್ಟಿದ್ದಾರೆ ಪ್ರತಿನಿತ್ಯ ಅವ್ರು ಹಾಡು ಕೇಳ್ತೀವಿ ಅವ್ರ ಸಿನಿಮಾಗಳು ನೋಡ್ತೀವಿ ಹಾಗಾಗಿ ಇವತ್ತು ನೀವು ನಮ್ಮ ಕ್ರೇಜಿ ಸ್ಟಾರ್ನ ಎಷ್ಟು ಇಷ್ಟಪಡ್ತೀರಾ ಅಂತ ನಿಮ್ಮ ಕೂಗಿನ ಮೂಲಕ ಸೌಂಡ್ ಮೂಲಕ ತೋರಿಸ್ಬೇಕು ನಾನು ಎಷ್ಟೊಂದು ಸೌಂಡ್ ಮಾಡ್ತೀರಾ ಅಂತ ಲೆಕ್ಕ ಹಾಕ್ತೀನಪ್ಪ ಓಕೆನಾ ಅನುಪಮ ನಿನಗೆ ಒಂದು ನಿಮಿಷ ನಿನಗೆ ಅವ್ರ ಪ್ರೀತಿನ ಗೂಗಲ್ ಕೇಳಿಸ್ಕೊತಾ ಇದೆಯಾ ನನ್ನ ಅವ್ರ ಮನಸ್ಸಿನ ಎದೆ ಬಡಿತ ಕೇಳಿಸ್ತಾ ಇದ್ದೆ ನನಗೆ ಇಲ್ಲಿ ಬಂದಾಗಿಂದ ಓಕೆ ಏನು ತೊಂದರೆ ಇಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ ನಾನ್ ಸೌಂಡ್ ಮೂಲಕ ಕೇಳೋದ್ರೆ ನನ್ ತಪ್ಪು ಮೈನಸ್ ಅದು ಎಲ್ಲ ಮೈನಸ್ ಹಾರ್ಟ್ ಬೀಟಲ್ಲೇ ನಿಮ್ಮನ್ನ ಇಟ್ಕೊಂಡಿರ್ತಾರೆ ರವಿ ಸರ್ ನೀವು ಅವ್ರ ಹಾಟ್ ಬೀಟಲ್ಲಿ ಇದ್ದೀರಾ ಇನ್ನೇನ್ ಕೇಳೋದು ಅಲ್ವಾ ಸೊ ಒಂದ್ಸಲ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ರವಿ ಸರ್ ಇದ್ರೆ ಕಳ್ಸಕ್ ಮನ್ಸು ಬರ್ತಾ ಇಲ್ಲ ಅವರೇ ಏನ್ ಮಾಡೋಣ ನಮ್ಗೆಲ್ಲರೂ ರವಿ ಸರ್ ಇಲ್ಲೇ ಇರ್ಬೇಕು ಅಂತ ಫೀಲು ಬಟ್ ಸರ್ ಬಿಡುವು ಮಾಡಿಕೊಂಡು ನಿಮ್ಮ ಪ್ರೀತಿಯ ಜನರನ್ನ ನೇರವಾಗಿ ನೋಡಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ದಯಮಾಡಿ ಒಂದೇ ಒಂದು ಕ್ಷಣ ವೇದಿಕೆ ಮೇಲೆ ಇರಬೇಕು ಪ್ರೀತಿಯ ಗೌರವದ ಸನ್ಮಾನ ಈ ವೇದಿಕೆಯಲ್ಲಿ ಒಂದು ನೆನಪಿನ ಕಾಣಿಕೆಯನ್ನ ನೀಡೋದ್ರ ಮೂಲಕ ನಮ್ಮ ಕ್ರೇಜಿ ಸ್ಟಾರ್ ನಿಮ್ಮ ಸ್ಟಾರ್ ಪ್ರತಿಯೊಬ್ಬರ ಹಾರ್ಟ್ ಬೀಟ್ ಅಲ್ಲಿರುವಂತ ನಮ್ಮ ಸ್ಟಾರ್ ರವಿಚಂದ್ರನ್ಗೆ ಜಲಪಾತೋತ್ಸವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಮಂಡ್ಯ ಜಿಲ್ಲೆ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಶಾಸಕರಾದಂಥ ಡಾಕ್ಟರ್ ಇದೀಗ ವೇದಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಶ್ರೀ ನರೇಂದ್ರ ಸ್ವಾಮಿ ಸರ್ ಅವರು ಬಹಳ ಪ್ರೀತಿಯಿಂದ ರವಿಚಂದ್ರನ್ ಸರ್ಗೆ ಪ್ರೀತಿಯ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ನಮ್ಮ ಪ್ರೀತಿಯ ಡಾಕ್ಟರ್ ರವಿಚಂದ್ರನ್ ಸರ್ ಗೆ ಥ್ಯಾಂಕ್ ಯು ಹೇಳ್ತಾ ಅಲ್ಲಿ ಜನನಾಯಕ ಇಲ್ಲಿ ಪ್ರೀತಿಯ ನಾಯಕ ಇಬ್ಬರ ಸಮಾಗಮ ಇದೇ ವೇದಿಕೆಯಲ್ಲಾಯ್ತು ಇದು ಇಷ್ಟು ಸುಂದರವಾದಂತಹ ಗೋಲ್ಡನ್ ಮೂಮೆಂಟ್ ಒಂದು சந்த மொமெண்ட் ஆகிக்கே காரண